5 ನಿಮಿಷ ದಿನ ಹಿಂಡಕ್ಕಿನ 5 ನಿಮಿಷ ಹೆಚ್ಚು ಕಮ್ಮಿ ಲೇಟ್ ಆತಂದ್ರ ಒದ್ರಾಕತ್ ಬಿಡ್ತತ್ ನೋಡಿ ಆಕಳ. ಅದು ಬಡ ಬಡ ಹಿಂಡಿ ತೆಗೆದು ಡೈರೆಕ್ಟ್ ಕೊಟ್ಟು ಕೊಳ್ಸೋ ಅಷ್ಟು ಕೊಟ್ಟು ಕಳಿಸಿ ಹೊಸ ಮನೆಗೆ ತಕೊಂಡು ಕಾಸಾಕಿಡ್ಬೇಕು. ಒಂದು 5 ನಿಮಿಷ ಲೇಟ್ ಆಗಂಗಿಲ್ಲ ನೋಡಿ ಇದಕ್ಕೆ. ಗೌರಮ್ಮಗ ಹಂಗ ಹಂಗ ಅಬೋ ಅಂತ ಒದ್ರಾಕತ್ ಬಿಡ್ತೈತಿ. ಗೊತ್ತಾಗತ್ತ ನಿನಗೆ ಹಿಂಡೋದ್ ದಿನ ಟೈಮಿಂಗ್? ಇವತ್ತು ನೋಡು, 5 ನಿಮಿಷ ಹೊತ್ತಾಗಿದ್ದಕ್ಕೆ ಡೈರೆಕ್ಟ್ ಹೋಗೋದು ಹೊತ್ತಾತು, ಎಲ್ಲ ತಡ ಆತು ನೋಡಿ ಕೆಲಸ. ಬೇಸರಾಗಿತ್ತು ನಂಗೂ. ನೀನು ಹೊಲಕ್ಕೆ ಹೋಗಿ ಬಂದು 5 ಗಂಟೆಗೆ ಏಳುವಾಕಿ ಒಟ್ಟು 6 ಗಂಟೆಗೆ ಎದ್ದು ನೋಡು, ಎಲ್ಲ ಕೆಲಸ ಹೊತ್ತಾಗ್ಬಿಡುತ್ತೆ ನಂದು. ಅತ್ತೆಯವ್ರಿಗಿನ್ನೂ ಚಹಾ ಕಾಸು ಕೊಟ್ಟಿಲ್ಲ, ನಾನು ಕುಡುದಿಲ್ಲ, ಇನ್ನೂ ಭಾಂಡೆ ಅದಾವು, ಇನ್ನೂ ನಾನು ನಾಷ್ಟಾ ತಯಾರಿಲ್ಲ. ನಾನು ಆಕಳ ಹಿಂಡ್ಕೊಂತಾನೆ ಒಂದೆರಡು ಮಾತು ಮಾತಾಡ್ತೇನೆ ರೀ ಫ್ರೆಂಡ್ಸ್. ಇದು ರೀ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಕತ್ತೀರಿ, ಹಿಂಗೆ ಸಪೋರ್ಟ್ ಮಾಡಿರಿ. ಕೆಲವೊಬ್ರು ರೆಸಿಪಿ ಹಾಕ್ಬೇಡ್ರಿ ಅಂತೀರಿ, ಕೆಲವೊಬ್ರು ಇಲ್ರಿ ನೀವು ಮಾಡುವಂಥ ರೆಸಿಪಿ ನಾವು ಮನ್ಯಾಗ ಮಾಡಕತ್ತೀವಿ, ಒಂದರ ದಿನಕ್ಕೆ ರೆಸಿಪಿ ಹಾಕೋಣತ್ತೀರಿ. ನನಗೆ ಹಾಕ್ಬೇಕು ಬೇಡ ಅಂತಂದು ಗೊಂದಲ ಆಗಕತ್ತೈತಿ. ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ ಹಾಕ್ಬೇಕು ಬೇಡ ಅಂತೇಳಿ. ಹೆಚ್ಚು ಹೆಚ್ಚು ಲೈಕ್ಸ್ ಕಮೆಂಟ್ಸ್ ಬಂದ್ವು ಅಂದ್ರೆ ಹಾಕ್ಬೇಕು ಅನ್ನೋದ್ರ ಮೇಲೆ ಮಾಡ್ತೀನಿ, ಬ್ಯಾಡ್ರಿ ಅಂತಂದು ಕಮೆಂಟ್ಸ್ ಲೈಕ್ಸ್ ಬಂದ್ವು ಅಂದ್ರೆ ಮಾಡೋದಿಲ್ರಿ. ನೀವೇನು ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹೀಗೆ ಸಪೋರ್ಟ್ ಮಾಡಿರಿ ನಮ್ಮ ಚಾನಲಿಗೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಯಾರು ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಯೂಟ್ಯೂಬರ್ಸಿಗೆ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳಕತ್ತೇನೆ ರೀ. ಹಿಂಡಿ ಒಟ್ಟು ತೋರ್ಸಿಟ್ಟು ತಿನ್ನಾಕಿಟ್ಟು ಹೋಗ್ಬೇಕು ಇದು ಕೊಟ್ಟು. ಆಮೇಲೆ ಒಟ್ಟು ಮೇವು ಅದು ಒಗದು ಹೋದ್ನಂದ್ರೆ ಒಳಗಿನ ಕೆಲಸ ಆಗೋರಾಗ ಒಟ್ಟು ತಿಂತಿರ್ತೈತೆ. ಹಂಗೆ ನಡುವು ನಡುವು ಬಂದು ಬಂದು ನೀರು ಪಾರಿ ಇಟ್ಟು ಹೋದ್ರಾತು. ಹೊರಗೆ ಜಿಟಿ ಜಿಟಿ ಮಳಿನ ಹತ್ತೈತಿ, ಹೊರಗೆ ಏನು ಕಟ್ಟೋದು ಬೇಡ, ಮೇಯ್ಸಕ್ಕೆ ಹೋಗೋದು ಬೇಡ. ತಂಪನಾಗ ಪಾಪ ಅವಕ್ಕೂ ಆರಾಮಿಲ್ದಂಗೆ ಆಗ್ಬಿಡ್ತೈತಿ. ಇಷ್ಟ ಇಲ್ಲೇ ಮನ್ಯಾಗ ಕಟ್ಟಿ ಇಲ್ಲೇ ಉಚ್ಚಿಕಾಯಿ ಬಿಡ್ತಾನೆ, ಇಲ್ಲೇ ಅಡ್ಡಾಡೋಲ್ದಾಗ ಮನ್ಯಾಗನ. ಇವ ನಡಿಯವ ಮಾತಾಡ್ಕೊಂತ ನಿಂತ್ರೆ ಕೆಲಸ ಆಗೋದಿಲ್ಲ. ಬಡ ಬಡ ಕೆಲಸ ಮಾಡ್ಕೊಂಡು ಮುಂದಿನ ಏನೈತಿ ನೋಡ್ತೇನೆ. ಆಕಳ ಮೈ ತೊಳಿಬೇಕು ಈಗ ಜಾಗಕ್ಕೆ ಹೋಗೋ ಮುಂದೆ. ಆಕಳದ ಮೈ ತೊಳೆದು ಎಲ್ಲ ಹಕ್ಕಿಯನ್ನು ಸ್ವಚ್ಛಂಗೆ ಗುಡಿಸಿ ಸಾರಿಸಿ ಒಂದು ಜಾಗಕ್ಕೆ ಹೋಗ್ಬಿಡ್ತೇನೆ. ಡೈರೆಕ್ಟ್ ಯಾವ ಸಣ್ಣ ಹುಡುಗರು ಇದ್ರೆ ಕೊಟ್ಟು ಕಳ್ಸಿದ್ರ ತಡಿ, ಹೆಂಗೂ ಲೇಟ್ ಆಗೈತಿ, ಹೊಕ್ಕವ ಏನು ಮಾಡ್ತಾವ ಕೇಳ್ತೇನೆ. ಅತ್ತಿಯಾರ ಬನ್ನೆ ಕಮಲವ್ವ. ಅತ್ತಿಯಾರ, ಹಾಲು ಕಾಯಕಿಟ್ಟೇನಿ, ಒಂಚೂರ ನೋಡ್ಕೊತ ನಿಂದ್ರ ಬರ್ರಿ. ಡೈರೆಕ್ಟ್ ಹಾಲು ಹಾಕಕ್ ಮತ್ತೆ ಹೊತ್ತಾಕತಿ. ಇಲ್ಲೇ ಯಾವ ಹುಡುಗರು ಇದ್ರೆ ಸಾಯಂಕಾಲ ಮ್ಯಾಗ ಹೋಗಿ ಕೊಟ್ಟು ಬಾ ಅಂತ ಹೇಳ್ತೀನಿ. ಒಟ್ಟು ನೋಡ್ತಿರ್ತೀರ ರೀ ಹಾಲು? ಹ್ಞೂ ಹ್ಞೂ ಜೋರ ಹಚ್ಚಿ ಒಲಿ. ಏನು ತಂಪಿ ಗಂಟ್ಲ ಕೆರ್ಸಾಕತ್ಬಿಟ್ಟೈತೆ ನೋಡ್ಕಮ್ಲವ. ಜೋರ ಹಚ್ಚಿನ ಒಲಿ. ಆತು, ನಿಂತಿಲ್ಲೇ ಕಾಸ್ತೀನಿ, ಮತ್ತೆ ಕೊಟ್ಟು ಬರ್ಬಾರೆ. ಒಮ್ಮೆ ಡೈರೆಕ್ಟ್ ಹೊತ್ತಾದ್ರೆ ಹಾಕಿಸ್ಕೋದಿಲ್ಲವು. ಇದನ್ನ ಕೊಟ್ಟು ಬರ್ತೇನೆ ತಡ್ರಿ. ಯಾರ ಗಿರ್ಜಿ ಮಗ ಯಾರ ಇದ್ರೆ ಹಾಕಿ ಬಾ ಅಂತ ಹೇಳ್ತೀನಿ ತಡ್ರಿ. ನೀವು ಒಟ್ಟು ಹಾಲು ನೋಡ್ತೀರಿ ಅತ್ತಿಯಾರ ಅವನ್ನ. ಜೋರ್ ಇಟ್ಟೇನಿ ಮತ್ತೆ ಉಕ್ಕಿಕ್ಯಾವ ಅಂತ. ಇಲ್ಲ, ಹೋಗಿ ಹೋಗಿ, ನಾ ಕಾಸ್ತೀನಿ. ಏ ಯಪ್ಪ ಮಂಜಪ್ಪ, ಬಾ ಇಲ್ಲಿ. ಏ ಮಂಜಪ್ಪ, ಬಾರಯಪ್ಪ, ನಮ್ಮ ಅಪ್ಪ ಶಾಣೆ ಬಾ. ಯಮ್ಮ ಬೇ, ಒಲ್ ಬೇ, ನಾನು ನಮ್ ಗೆಳೆಯರ ಆಟ ಆಡಕತ್ತಾರಲ್ಲ, ಕ್ರಿಕೆಟ್ ಆಡಕತ್ತಾರ, ಮತ್ ನಾ ಲೇಟಾಗಿ ಹೋದ್ರ ಕರ್ಕೊಳ್ಳೋದಲ್ ಬೇ ಅಮ್ಮ ಅವರು. ಯಾರ ಜೊತೆ ಹಾಕಸ್ ಬೇ? ಏನ್ ಬೇ ಅಮ್ಮ ಕೆಲಸ ಏನು? ಯಪ್ಪ ಓಡ್ಬೇಡ ಯಪ್ಪ ಮಂಜಪ್ಪ, ಹಂಗ್ಯಾಕ್ ಮಾಡ್ತೆ? ಇವತ್ತು ಲೇಟ್ ಆಗೈತೆ, ಡೈರೆಕ್ಟ್ ಹೋಗಿ ಹಾಲು ಹಾಕಿ ಬರ ಯಪ್ಪ, ಹಂಗ್ಯಾಕ್ ಮಾಡ್ತೀಯ ಮಂಜಪ್ಪ, ಹೋಗ. ಯಾರು ಹೇಳ್ಬೇಕಿಲ್ಲಮ್ಮ ನೀನು, ಕೊಡು ಆತು. ಲೋ, ಓಡ್ಕೊಂತ ಹೋಗ್ಬೇಡ್ಲಾ, ಹಾಲಿಂದೆಲ್ರ ಕ್ಯಾನ್ ಒಗದ್ ಗಿಗದಿ ಅದನ್ನ. ಇಲ್ಲ ಬೇ, ಬೆಸ್ಸನ ಹೋಗಿ ಬೆಸ್ಸನ ಬರ್ತೇನೆ ತಗೋ, ನಾನು ಹೋಗ್ತೀನಿ. ನಮ್ ರೇಣಿ ಮಗ ರೀ ಅವ. ರೇಣು ಅದ ಅಲ್ರಿ, ಆಕಿ ಮಗ ನೋಡ್ರಿ, ಕೇಳ್ತತ್ ಮಾತ, ಆಟಕ್ ಬಿದ್ರ ಹಂಗ ಮಾಡ್ತಾನ. ಹಾಲು ಹಚ್ಚಿದ್ದೆ, ಅತ್ತಿಯಾರ್ ನಿಂತ್ರ ಏನ್ ಮಾಡಿದ್ರ ಕಸಕ.
ದಿನಕ್ಕಿನ 5 ನಿಮಿಷ ಲೇಟ್ ಆಗಿದ್ರೆ ಎಷ್ಟೆಲ್ಲ ಕೆಲಸ ಲೇಟ್ ಲೇಟ್ ಆಕಾವ ನೋಡ್ರಿ. ಏ, ಎಷ್ಟು ದೊಡ್ಡ ಬಂದ್ಲೆ ಹಾಲು ಹಾಕಿ? ಗಡ್ಲ ಇದ್ದಿದ್ದಿಲ್ಲಮ್ಮ, ಇದು ಡೈರೇವು, ಅದಕ್ಕೆ ಹಾಕಿ ಇದು ಮಾಡಿದ್ನೆ. ಬುಕ್ ಲೇಟ್ ಕೊಂದಾರ ನೋಡೋರು. ನಾನು ಲೇಟ್ ನಾಳೆ ಬಾ, ಒಂದು ತಿಂದು ತಿಂದು ಹೋಗಿ ಅಂತ ಬಾ, ನಾಷ್ಟ ಕೊಡ್ತೇನೆ ಬಾ. ಹಾ, ಒಲ್ಲೆ ನಾನು ತಿಂದೇನಿ ಅಮ್ಮ, ಹೋಗ್ತೀನಿ ತಗೋ, ಮತ್ತೆ ಯಾವಾಗಾರ ಬರ್ತೀನಿ ತಗೋ, ನಮ್ ಗೆಳೆಯರು ಆಟ ಆಡಕತ್ತಾರಲ್ಲಿ. ಏ, ಬಾರಪ್ಪ, ಹಂಗ ಮಾಡ್ಬೇಡ ಬಾ, ಒಂದಿಟ್ಟು ಹಾಕಿ ಕೊಡ್ತೇನೆ ಬಾ, ತಿಂದು ಹೋಗಿ ಅಂತ ಬಾ. ಒಲ್ಲೆ ಅಮ್ಮ ನಾನು ಮತ್ ಬರ್ತೇನೆ ಅಮ್ಮ, ಹೋಗ್ತೀನಿ ಬೇ ಟಾಟಾ. ಗನ ಅವಸರದ್ದು ಹುಡುಗ, ತಿನ್ನಾಕ ನೋಡ್ರಿ ಒಟ್ಟ. ಅತ್ತಿಯಾರ, ಊಟ ಮಾಡಕ್ ಬರ್ರಿ. ಅತ್ತಿಯಾರ, ತಗೋರಿ.
ಯವ್ವ, ಮೊಸರು ತಂಪಾಗಿತ್ತು, ಗಂಟ್ಲ ಕೆರ್ಸಾಕತ್ತಿತ್ತು. ತೆಗೆದು ಬಿಡವ ಮೊಸರು ಇದನ್ನ.
ಅತ್ತಿಯಾರ, ಅದು ಹುಳಿ ಇಲ್ರಿ, ಗಡಿಯಾಗ ಹಾಕಿದ್ದೆ ಹೆಪ್ಪ, ಹುಳಿ ಆಗಿಲ್ಲ ನೋಡ್ರಿ. ಒಂದ್ ದಿವಸ ಹಾಲು ಹಾಕಿ ಇದು ಮಾಡೇನಿ, ಕಲ್ಸೇನ್ ನೋಡ್ರಿ.
ಹೌದು ನೋಡಿ, ಹುಳಿ ಆಗಿಲ್ಲ, ಸಪ್ಪಗ ಚಲೋ ಆಗೈತೆ ಮೊಸರು. ನೀನು ಹಚ್ಚೋ ಊಟಕ್ಕೆ?
ಹ್ಞೂ ರೀ ಅತ್ತೆ, ರಾತ್ರಿ ಹಚ್ಕೋತೇನೆ. ಹೌದ್ರಿ ಅತ್ತೆರ, ಹುಳಿ ಆಗಂಗಿಲ್ರಿ, ಗಡಿಗೆ ಒಳಗೆ ಹಾಕಿರ್ತೀವಲ್ಲ, ನೀರನ್ನು ಬಿಡಂಗಿಲ್ಲ, ಗಟ್ಟಾಗ ಚಲೋ ಆಕತ್ರಿ. ಹಂಗಾಗಿ ಮೊನ್ನೆ ಇಲ್ಲೇ ಮಾರಕ್ ಬಂದಿದ್ದು, 30 ರೂಪಾಯಿ ಅಂದ್ರೆ ಗಡಿಗೆಗೆ ತಗೊಂಡೆ. ಹಳೇದೆಲ್ಲ ಅದು ಸೋರಾಕತ್ತಿತ್ತು, ಹಂಗಾಗಿ ಅದನ್ನ ತೆಗೆದು ಹೆಪ್ಪಕ್ಕಂತಾನೆ ಒಂದು ಸಣ್ಣದೊಂದು ಗಡಿಗೆ ತಗೊಂಡೇನ್ರಿ.
ಹ್ಞೂ, ಚಲೋ ಆಯ್ತು ಬಿಡು, ಅದ್ರಾಗ ಹೆಪ್ಪ ಹಾಕ್ ಹಂಗಾರ. ಇದು ಹಾಲು ಹಾಕಿ ಬಂತ ಅದ ಗೆರೇನ ಮಗ ಹೋಗಿತ್ತಾನೆ?
ಮಾತು ಕೇಳ್ತಾನ್ರಿ ಅತ್ಯಾರ, ಹಾಕಿ ಬಂತು, ಒಟ್ಟೇನ್ ತಿಂದು ಹೋಗಿ ಅಂತ ಪಾಪ ಅಂತಂದ್ರೆ ಒಲ್ಲೆ ಅಂದ್ ನೋಡ್ರಿ. ಹೆಂಗ ಮತ್ತೆ ರೊಟ್ಟಿನ ಮಾಡಿಟ್ಟಿದ್ದೆ, ಬಾ ಅಂತ ಕರೆದ್ರೆ ನಾ ಯಾಕಂತ ನೋಡಿ ಒಳ್ಳೆ ಯಮ್ಮ, ನಾನು ಕ್ರಿಕೆಟ್ ಆಡಕತ್ತಾರ ನಮ್ಮ ಗೆಳೆಯರು, ಹೊಕ್ಕಿನ ಕರ್ಕೊಳ್ಳೋದಿಲ್ಲ ಅವ್ರು ಲೇಟಾಗಿ ಹೋದ್ರ ಅಂತ ಓಡೇ ಹೋತು. ಈಗ ಅವ್ರು ಬಂದಂದ್ರೆ ಒಂದ್ ಎರಡು ರೊಟ್ಟೆ ಪಲ್ಯ ಹಚ್ಕೊಡ್ತೇನೆ, ಜೀವ ಐತದ, ತಿಂತತ ಆಮೇಲೆ ಆಟ ಆಡಿ ಬಂದು.
ಹ್ಞೂ, ಅಷ್ಟು ಮಾಡು ಪಾಪ. ಒಂದಿಟ್ಟು ನಿನ್ನೆ ಕಡ್ದಿದ್ದು ಬೆಣ್ಣೆ ಇತ್ತು ನೋಡಿ, ಒಟ್ಟು ಬೆಣ್ಣೆ ಹಾಕಿ ಕೊಡು. ಬಡವ್ರು ಪಾಪ ತಿಂತಾವು, ಒಂದು ಸ್ವಲ್ಪ ಬಟಲ್ದಾಗ ತುಂಬಿ ಕೊಡು ಬೆಣ್ಣೆ.
ಹ್ಞೂ ರೀ ಅತ್ಯಾರ, ತೆಗೆದಿಟ್ಟೆ ಅಂತ ಒಂದಿಟ್ಟು ಬೆಣ್ಣೆ, ರೊಟ್ಟಿ, ಅದು ಪಲ್ಯ ಹಚ್ಕೊಡ್ತೇನೆ ರೀ, ಒಯ್ವಲ್ಲಕಿ ಮನೆಗೆ.
ಒಟ್ಟ ಸೊಕ್ಕು ಮಾಡಂಗಿಲ್ಲ ಅವ್ರು, ರೇಣು ಅವ್ರ ಮನ್ಯಾನಾರು ಎಲ್ಲರೂ ತಿಂತಾರ ಪಾಪ, ಕೊಟ್ಟದ್ದು ಒಟ್ಟ ಒಲ್ಲೆ ಅನ್ನೋದಿಲ್ಲ. ಹಂಗಾಗಿ ಒಂದಿಟ್ಟು ಹಚ್ಚಿ ಕೊಟ್ಬಿಡು.
ಹ್ಞೂ ರೀ, ಈಗ ಮಧ್ಯಾಹ್ನ ಮ್ಯಾಗ ಕರಿತೀನಿ. ಆಕಿ ಏನ ಹಳೆಗಳಕ್ಕೆ ಹೋಗ್ಯಾಕ ಹೋಗ್ಯಾಳ ಏನ್ ಮಾಡ್ಯಾಳ, ಅರ್ಬಿ ಹೊಕ್ಕಿನ ಅಂದದ್ಲು. ಮತ್ತ ಈಗ ಐತ ಅಡ್ಡಾಡ್ಕೊಂತ ನೋಡ್ತೀನಿ, ಕಿಟಕಿಯಾಗ ಒದರಿ, ಕರೆದು ಕೊಟ್ಟು ಕಳಿಸ್ತೇನೆ ರೀ. ಇನ್ನೊಂದು ರೊಟ್ಟಿ ತಗೋರಿ ಅತ್ಯಾರ.
ಒಲ್ಲೆ, ಎರಡು ರೊಟ್ಟಿ ಮುರ್ದು ಹಾಕಿ ಇವ್ನು ಇಳ್ಸಕ ಆಗೋಲ್ ಹೊಟ್ಟಿಗೆ.
ಏನು ಊಟ ಮಾಡ್ತೀರಿ ಬಿಡ್ರಿ ನೀವು, ತಿನ್ಬೇಕ್ರಿ. ಮ್ಯಾಗ ಅನ್ನನೂ ಉಣ್ಣಾಕೊಲ್ರಿ, ಅನ್ನ ಉಂಡ್ರೆ ರೊಟ್ಟಿ ತಿನ್ನೋದಿಲ್ಲ, ರೊಟ್ಟಿ ತಿಂದ್ರೆ ಅನ್ನ ಉಣ್ಣೋದಿಲ್ಲ. ಅದು ಹಂಗಂದ್ರೆ ಹೆಂಗೆ ಗುಳಿಗಿರ್ತಾವು, ಮತ್ತೆ ಹೊಟ್ಟಿಗೆ ಸಂಕಟ ಆದಂಗೆ ಆಕತ್ತದ.
ಯವ್ವ, ನಿಮ್ಮ ವಯಸ್ಸಿನಾಗ ಇದ್ದಾಗ ನಾನು ಐದಾರು ರೊಟ್ಟಿ ತಿಂದು ಹೊಲಕ್ಕೆ ಹೋಗಿದ್ನೆ. ಹೊಳ್ಳಿ ಮತ್ತೆ ಮಧ್ಯಾಹ್ನ ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ದೆ ನಾನು. ಆಗಿಂದ ಈಗ ಎಲ್ಲಿ ಬರ್ಬೇಕು? ಈಗ ಎರಡು ರೊಟ್ಟಿ ತಿನ್ನೋದಾಗವಲ್ ನೋಡಕಂಬ್ಲವ್ ನನಗೆ. ವಯಸ್ಸೊಂದು ಆತಲ್ಲ, ಮತ್ತು ಪಚಿನ ಕ್ರಿಯೆ ಚಂದಾಗ ಆಗೋದಿಲ್ಲ.
ಹೌದ್ರಿ, ಆಗಿಂದ ಮತ್ತು ನೋಡಕತ್ರ ಈಗ ಭಾಳ ಕಡಿಮೆ ರೀ ನಿಮ್ದು ಊಟ. ಆದ್ರೂ ತಿನ್ರಿ ಮತ್ತೆ, ಅದು ಹೊಟ್ಟೆ ತುಂಬ ಚಂದಾಗಿ ಉಂಡ್ರೆ ದೇಹಕ್ಕೆ ಒಟ್ಟು ಇದು ಸಿಗ್ತೈತೆ ಶಕ್ತಿ. ಇಲ್ಲ ತಂದ್ರೆ ನೀವು ಹಿಂಗೆ ಅರ್ಧಂಬರ್ಧ ಉಣ್ಣಾಕತ್ರ ಜೋಲಿ ಆದಂಗೆ ಆಗೋದು, ಕೈ ಕಾಲು ಹರಿದಂಗೆ ಹರಿತಾವು ಅಂತೀರಿ. ಅದಕ್ಕೆ ಹೊಟ್ಟೆ ತುಂಬ ಊಟ ಮಾಡ್ರಿ, ಅಡ್ಡಾಡ್ರಿ ಇಲ್ಲ ಮನೆ ಮುಂದೆ. ಏನು ಅಡ್ಡಾಡಕ್ ಪಾಪ ಕೆಲಸ ಮಾಡ್ತೀರಿ, ಎಲ್ಲ ಮಾಡ್ತೀರಿ, ನನ್ನ ಜೊತೆ ಖಾಲಿ ಕುಂದ್ರೋದಿಲ್ಲ ಏನಿಲ್ಲ. ಬರ್ರಿ, ಎಲ್ಲರೂ ಊಟ ಮಾಡೋಣ್ರಿ. ನಿಮ್ದು ಊಟ ತನ್ರಿ. ಇದು ಸ್ವಲ್ಪ ವಿಡಿಯೋ ಲೇಟಾಗಿ ಬರ್ಬೋದ್ರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ವಿಡಿಯೋಗಳು ಹೆಂಗೆ ಬರಕತ್ತ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೇವ್ರಿ. ನಮಸ್ಕಾರ ರೀ.